ಸಮುದ್ರ ದಾಟಿ ಒಂದು ಗುವಾ ಇತ್ತು. ಆ ಗುವಾದೊಳಗ ಗಿಣಿಗೆ ಒಯ್ದು ಇಟ್ಟು ಬತ್ತು ಗರುಡ ಪಕ್ಷಿ. ಇಲ್ಲಿ ಯಾರು ಬರಲ್ಲ ಅಂತೇಳಿ.
ಹೌದು.
ಹೊಳ್ಳಿ ಯಮಗ ಬೆಟ್ಟಿಗೆ ಗರುಡ ಪಕ್ಷಿ ಬರಲ್ಲ, ಮತ್ತು ಕುಲುಕುಲು ನಗಲಗತ್ತೆಮ.
ಯಮ ನಗಲಕತ್ತ.
ಯಾಕ ನಗಲಗತ್ತೆ ಅಂತೇಳಿ ಗರುಡ ಕೇಳ್ತು. ಏನಿಲ್ಲಪ್ಪ, ವೃಂದಾವನದ ಮಾಯಿನ ಗಿಡದ ಮ್ಯಾಗ ಒಂದು ಗಿಣಿ ಕೂತಿತ್ತು.
ಹೌದು ಹೌದು.
ಭಗವಂತ ಗಿಣಿ ಹಣಿ ಬರ್ ಹ್ಯಾಂಗ ಬರೆದಿದ್ದು ಗೊತ್ತದ?
ಹೆಂಗ ಬರ್ದಿದ?
ಸಪ್ತ ಸಮುದ್ರ ದಾಟಿ ಒಂದು ಗುವಾದಾಗ ಒಂದು ಮೂರು ದಿನ ಇತ್ತು ಬೆಕ್ಕ ಉಪವಾಸದ.
ಹೌದು
ಆ ಗುವಾದಾಗ ಗಿಣಿ ಹೋಗುದದ, ಆ ಗಿಣಿ ಆ ಬೆಕ್ಕಿನ ಬಾಯಾಗ ಸಿಕ್ಕ ಪ್ರಾಣ ಬಿಡುದದ ಅಂತೇಳಿ ಬರೆದಿತ್ತು. ಬರದಂಗೆ ಆಯ್ತು ಅಂತ ಹೇಳ್ದ.
ಹೌದು ಹೌದು ಹೌದು.
ಸಪ್ತ ಸಮುದ್ರ ದಾಟೋದು ಗಿಣಿ ರೆಕ್ಕಿಗೆ ತಾಕತ್ತಿಲ್ಲ, ಹ್ಯಾಂಗ ಹೋಗ್ತದ ಅಂತೇಳಿ ನಾ ವಿಚಾರ ಮಾಡಿ ನಗತ್ತಿದ್ದ ಕರೆ, ಏನ ಬರದಿದ ಬರದಂಗೆ ಆಯ್ತು, ತೆಪ್ಪಲಿಲ್ಲಂದ.
ನಾ ವಿಚಾರ ಮಾಡಿದ. ಹೌದು ಹೌದು.
ಯಪ್ಪ ನಿನಗೆ ಹೇಳೋದದ, ನಾ ಏನು ಸೂತ್ರಧಾರಿ ಇದ್ದ ನಾ ಹ್ಯಾಂಗ ಬರೀತ ಬರದಂಗೆ ಆಗತ್ತದ ತಪ್ಪ.
ಆಹಾ, ಆಟ ತಿಳಿಯಂಗಿಲ್ಲ ಸೂತ್ರಧಾರಿದು.
ನನ್ನ ಆಟ ನಿನಗೆ ತಿಳಿದಿಲ್ಲ.
ಹೌದು.
ನಾ ಆದಿ ಒಳಗೂ ಇದ್ದ ಅನಾದಿ ಒಳಗೂ ಇದ್ದ, ನನಗೆ ಹುಟ್ಟುನು ಇಲ್ಲ, ನನಗೆ ಸಾವೂನು ಇಲ್ಲ.
ಹೌದಾ?
ನಿನಗೆ ಹುಟ್ಟು ಅದ, ನಿನಗೆ ಸಾವು ಅದ. ನೀ ಇದೇ ವರ್ಣದ ಇತ್ತಂತೇಳಿ ನಿನಗೆ ವರ್ಣನು ಅದ, ನನಗೆ ಯಾರೂ ನೋಡಂಗಿಲ್ಲ ಖರೆ, ನನ್ ನಾ ಇದ್ದ ನಿನಗೆ ಕೆಲಸ ಇಲ್ಲ.
ಹೌದು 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 ಹೌದು.
ಇಟ್ಟೆಲ್ಲ ಮಂದಿ ನೀವು ಪಾತ್ರಧಾರಿಗಳಿದ್ದೀರಿ, ನಾವು ಪಾತ್ರಧಾರಿಗಳೇ ಇದ್ದೆವು.
ಹೌದು.
ಭಗವಂತ ಗಾಳಿ ಒಂದು ಐದು ನಿಮಿಷ ಗಾಳಿ ಕುಡಿದು ಬಿಟ್ಟಂದ್ರೆ ನಾವು ಉಳಿತೇವ್ರಿ?
ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಉಳಿತೇವ್ರಿ ಹೇಳ್ರಿ? ಗಾಳಿಗೆ ಯಾರು ನೋಡಿರಿ?
ಇಲ್ಲ.
ಗಾಳಿ ಇಲ್ಲದೆ ನಾವು ಬದುಕಿದೆವು.
ಬದುಕಿದೆವು.
ಕೆಲಸ ಆ
ಗಾಳಿ ಅದ ಅಂತ ಹೇಳಿ ಬದುಕಿದೆವು.
ಗಾಳಿ ಇಲ್ಲದೆ ನಾವು ಬದುಕಿದೇವೆ, ಅದು ಕೇಳಗತ್ತಿದ.
ಏ ಹಂಗಿಲ್ಲ ಹಂಗಿಲ್ಲ. ಹಾ,
ಇದು ಕೆಲಸ ಸೂತ್ರಧಾರಿ, ಇದು ಪಾತ್ರಧಾರಿ ಇದಿಲ್ಲ.
ಹೌದು.
ಕೊನೆಗೆ ಒಂದು ಮಾತು ಹೇಳ್ತೀರಿ.
ಹೌದು.
ಊರಾಗ ಅಗರಬ ಸೌಕಾರ ಅದಾನ, ಮಾಯಂದ್ರ ಮಗ ಹಡ್ದಾನ.
ಹೌದು. ಮಗ
ಊರೇ ಊರೇ ಆ ಮಗನಿಗೆ ಅಪುಪ್ರಿಲ್ ನೋಡ್ತಿತ್ತು, ಆ ಮಗನಿಗೆ ಊರೇ ಎತ್ಕೋತಿತ್ತು.
ಹೌದು.
ಕೊನೆ ಆ ಮಗನಿಗೆ ಅಕಸ್ಮಾತ್ವಾಗಿ ಏನಾಯ್ತು, ಜಡ್ ಬತ್ರಿ.
ಹೌದು.
ತಪ್ಪ ಒಂದು ಬಸ್ತಾನೆ ಒಯ್ದು ದವಾಖಾನೆಗೆ ಇಟ್ಟು ಬಳಕ ಏನಂತನ ಸೌಕಾರ, ಎಷ್ಟು ಬರ್ತದ ಖರ್ಚು ಅಟ್ಟು ಬರ್ಲಿ ಖರೆ, ನನ್ನ ಹೊಲ ನೂರ ಎಕರೆ ಹೊಲ ಹಾಕೊಳ್ಳೋ ಊರಾಗದ, ನನ್ನ ಇತ್ತು ನನ್ನ ಒಂದು ಮಗನಿಗೆ ಬದುಕ್ಸತ್ ಹೇಳ್ತಾನ.
ಹೌದು. ಹೌದು.
ಖರೆ ಏನಂತಾರ ಡಾಕ್ಟರ್, ನನ್ನ ಕೈಗುಣ ಅವನ ಹಣಿವಾರ
ಏನಂದ ನೋಡ್ರಿ ಹೆಂಗತ್ತಾನ.
ಅತ್ತಾನಲ್ಲ. ಏ ನಾ ಬದುಕಿಸ್ತಂತೇಳಿ ಒಬ್ಬರೇ ಡಾಕ್ಟರ್ ಅತ್ತಾನ.
ಹೌದು. ಅಲ್ಲಕ್ ಸಾಧ್ಯ ಇಲ್ಲ.
ಅವನ ಇಚ್ಛಾ ರೀ. ಕೊನೆ ಏನಂತಾರ, ನನ್ನ ಮಗನಿಗೆ ಭಗವಂತಗೆ ನೋಡ್ಲಾರ್ದೈತು ಕೊಟ್ಟನೋ, ಭಗವಂತನೇ ಕೊಟ್ಟನ, ಅವ ಒಯ್ಲಿಗತ್ತಾನ, ನಿಂದೇನು ಹೊಂಟದ?
ಹೌದಾ?
ಯಾರೋ ದೊಡ್ಡವರು,
ಸೂತ್ರಧಾರಿ.
ಸೂತ್ರಧಾರಿ ದೊಡ್ಡವನ.
ಹೌದು ಹೌದು
ಸೂತ್ರಧಾರಿಗೆ ಬಿಟ್ಟು ಜಗತ್ತಿನಾಗ ಯಾವಾಗ ಎಲ್ಲ ಕೊನೆ ದೃಷ್ಟಾಂತ ಕೇಳ್ರಿ, ನಿಮಗೆಲ್ಲ ಜ್ಞಾನ ಬರಂಗ ಒಂದು ಮಾತು ಹೇಳ್ತಾರೆ.
ಹೌದು ಹೌದು.
ನೀವು ಹೇಳಂದ್ರೆ ಹೇಳ್ತ, ಬ್ಯಾಡ ಅಂದ್ರೆ ಬಿಡ್ತಾ. ಹ್ಯಾಂಗ ಮಾಡ್ರಿ ಹೇಳೋಣ್ರಿ. ಕೊನೆ ಐದೇ ನಿಮಿಷದ ಲಕ್ಷ ಇಡ್ರಿ.
ಮುತ್ಯ,
ಇಸ್ಲಾಮ ಧರ್ಮದಾಗ
ಒಂದ್ ಎರಡು ನಿಮಿಷ ತಡ್ರಿ. ಹೇಳ್ರಿ, ಬ್ಯಾಡ ಅನ್ನಕತ್ತಿಲ್ಲ, ಭಾಳ ಚಂದ ಹೇಳಕಂತೀರಿ. ನೀವು ಈಗ ಯಾನ್ ಹೇಳಕಂತೀರಿ, ಇದನ್ನ ಹಾಡಿ ಹೇಳ್ರಿ, ಹಾಡಿ ಹೇಳ್ರಿ.
ಹೌದೌದು, ಹಾ ಇರ್ಲಿ ಇರ್ಲಿ, ಹೇಳ್ತ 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 ಕೈ ಹಾಡೋದು ಮಾಡ್ತೇವೆ, ಹೇಳೋದು ಮಾಡ್ತೇವೆ. ನೀವು ನೀವು ಹಿಂಗೆ ಕೂತ್ರಿ ಅಂದ್ರ ನಿಮಗ ನಾ ಸುಳ್ಳು ಹೇಳಂಗಿಲ್ಲ.
ಎಡ್ಡುನೇ ಎಡ್ಡುನೇ ಮಾಡಿ ನಡೆದ್ರಿ.
ಮುತ್ತೇನ ಸಾಕ್ಷಿ ಲಕ್ಷ ಇಡ್ರಿ. ಮಾತು ಹೆಚ್ಚಾಗತ್ತ ಅಂತೇಳಿ ನೀವು ತಡ್ಕೋಬ್ಯಾಡ್ರಿ. ನೀವು ಹಿಂಗೆ ಕೂತ್ರಿ ಅಂದ್ರೆ ಮುಂಜಾನೆ ಎಂಟಾಗುತ್ತಾರ ನಾವು ಮಂಗಳಾರತಿ ಬೇಡ. ನಿಮ್ಮ ಮನಸ್ಸು ಆನಂದ ಆಗಾನೆ ಹಾಡಿಕೆ ಮಂಗಳಾರತಿ ಮಾಡೋಣ. ಲಕ್ಷ ಇಡ್ರಿ.
ಹೌದು ಹೌದು.
ಇಸ್ಲಾಮ ಧರ್ಮದಾಗ ಆಗಿ ಹೋದ್ರು ಮೌಲಾಲಿ ಶರಣ, ಬಿಬಿ ಫಾತಿಮಾ.
ಹೌದು, ಯಾರು? ಹೌದು ಹೌದು.
ಮೌಲಾಲಿ ಶರಣ ಬಹಳ ದೊಡ್ಡವಿದ್ದ.
ಹೌದಾ?
ದೊಡ್ಡವಂದ್ರೆ ಹಂಗ ಭಕ್ತಿಯಾಗ ದೊಡ್ಡವಿದ್ದ.
ಹೌದು ಹೌದು.
ಮಸೂತಿ ಒಳಗೆ ಹೋಗಿ ದಿನಂಪ್ರತಿ ಐದು ಹೊತ್ತು ನಮಾಜ್ ಮಾಡ್ತಿದ್ದ, ಐದು ಹೊತ್ತು ಜಳಕ ಮಾಡ್ಕೊತಿದ್ದ.
ಹೌದು ಹೌದು.
ಸಾಕ್ಷಾತ್ ಪರಮಾತ್ಮ ಯಾರು? ಮೊಹಮ್ಮದ್ ಪೈಗಂಬರ್.
ಹೌದು ಹೌದು. ಏನ್ ಮಾಡ್ದ?
ಮೌಲಾಲಿ ಶರಣನ ಸತು ಪರೀಕ್ಷೆ ನೋಡ್ಬೇಕಂದವ.
ಹೌದು ಹೌದು.
ಒಂದು ದಿನ ನಮಾಜ್ ಮಾಡಿ ಮನೆಗೆ ಬರ್ತಿದ್ದ. ಎಲ್ಲಾರದಾಗೆ ಕಡು ಬಡತನ ಯಾರಿಗಾರಿದ್ರ ಮೌಲಾಲಿ ಶರಣಗೆತ್ತು ಇಸ್ಲಾಂ ಧರ್ಮದಾಗ ಕೇಳ್ರಿ.
ಹೌದು ಹೌದು.
ಬಿಬಿ ಫಾತಿಮಾ ಹನ್ನೆರಡು ಟ್ಯಾಪಿ ಸೀರೆ ಉಡ್ತಿಳು.
ಹೌದು.
ಅಟ್ಟು ಕಡು ಬಡತನ, ಊಟಕ್ಕರೆ ಗತಿನೇ ಇದ್ದಿತ್ತಲ್ಲ.
ಹೌದು.
ಎಲ್ಲೆಲ್ಲಿ ಹಾದ್ಯಾಗ ಒಂದು ತಕ್ಕ ಒಂದು ತುಟಕ ಬರೇ ಅರಿವಿ ಸಿಗ್ತಂದ್ರ ಅದು ತೊಗೊಂಡು ಟ್ಯಾಪಿ ಹೊಡ್ಕೋತಿಳು. ಅಟ್ಟು ಕಡು ಬಡತನ್ರಿ.
ಹೌದು ಹೌದು.
ಆದ್ರೂ ನಿಷ್ಠೂರಿದ್ರು ಭಕ್ತಿ ಒಳಗೆ.
ಹೌದು.
ಮಸೂತಿದಿಂದ ನಮಾಜ್ ಮಾಡಿ ಬರ್ತಿದ್ದ. ಮೊಹಮ್ಮದ್ ಪೈಗಂಬರ ಮುಪ್ಪನ ಮುದುಕುನ ರೂಪ ತೊಟ್ಟ.
ಹೌದು ಹೌದು.
ಯಾನಂದ?
ಏನಂದ?
ಯಪ್ಪ, ತಿಂಗಳದಾಗ ನನ್ನ ಮಗಳ ಲಗ್ನದ, ಒಂದು ಸಾವಿರ ರೂಪಾಯಿ ಬೇಕಾಗ್ಯಾವ ಕೊಡು.
ಹೌದು ಹೌದು.
ಇವನಿಗೆ ಊಟಕ್ಕೆ ಗತಿ ಇಲ್ಲ.
ಹೌದು.
ನಾಳೆ ಹೊತ್ತ ಮುಣುಗುರದ ಕೊಡ್ತತಿಳಿ ವಚನ ಕೊಟ್ಟ.
ಹೌದು.
ವಚನ ಕೊಟ್ಟ ವಚನ ಕೊಟ್ಟ ಮನೆಗೆ ಬಂದ. ಹೆಂಡತಿ ಬಿಬಿ ಫಾತಿಮ ಊಟಕ್ಕೆ ಕೊಟ್ರು ಉಣಲಾದ, ನೀರು ಕೊಟ್ರೆ ಕುಡಿಯಲಾದ, ಮುಖ ಬಾಡ್ಯದ. ಯಾಕತೆ ಕೇಳಿದ್ರು.
ಹೌದು.
ಏನು ಮಾಡ್ಲಿ ಬೀಬಿ, ಹಾದ್ಯಾಗ ಒಂದು ಮುದುಕಗೆ ಮಾತು ಕೊಟ್ಟಿದ್ದ, ನಾಳೆಗೆ ಹೊತ್ತು ಮುಣುಗಾರದ ಸಾವಿರ ರೂಪಾಯಿ ಕೊಡ್ಬೇಕಾಗ್ಯದ. ನಾಳೆಗೆ ಹೊತ್ತು ಮುಣುಗರದಾಗ ಸಾವಿರ ರೂಪಾಯಿ ಕೊಡ್ಬೇಕಾಗ್ಯದ.
ಹೌದು.
ಹ್ಯಾಂಗ ಮಾಡೋದಂತೇಳಿ ಕೇಳಿದಾಗ, ಬಡತನದಾಗ ಹುಟ್ಟಿದೆವು, ಎಂತ ಕಡು ಬಡತನ ನಮಗದ, ಸಾವಿರ ರೂಪಾಯಿ ಕೊಡ್ತಾ ಅಂತೇಳಿ ವಚನ ಕೊಟ್ಟು ಬಂದಿದಿ, ನಿನಗೆ ಎಂತ ತಾಯಿ ಹಡದಿರ್ಬೇಕಂದಳು ಹೆಂಡತಿ ಗಂಡಗ.
ಹೌದು. ಹೌದು ಹೌದು ಹೌದು.
ನೋಡ್ರಿ ಬಂಧುಗಳೇ, ಹ್ಯಾಂಗ ಮಾಡೋದು ಬೀಬಿ ಅಂದ.
ಹೌದು.
ಊರಾಗ ಶೆಡ್ಜಿ ಸಾವ್ಕಾರ ಅದಾನ.
ಹೌದು.
ಸಾವ್ಕಾರಗ ಹೋಗಿ ಏನೇ ಮಾಡಿ ಕಡ ಹಾಕಿರ್ಲಿ, ರೊಕ್ಕ ತರೋ ನಡಿ ಅಂದಳಕಿ.
ಹೌದು ಹೌದು.
ಸತಿಪತಿ ಹೋಗಿ ಶೆಡ್ಜಿ ಸಾವ್ಕಾರ ಬಳಿ ಹೋಗಿ ಕೈ ಜೋಡಿಸ್ತಾರ. ಏ ಬಿಬಿ ಫಾತಿಮಾ ಮೌಲಾಲಿ, ಎಂದೂ ಬರ್ಲಾರ್ದವ್ರು ನಮ್ಮ ಮನೆಗೆ ಬಂದಿರಿ, ಬರ್ರಿ ಬರ್ರಿ ಅಂದವ.
ಹೌದು. ಹೌದು.
ಎದಕ್ಕೆ ಬಂದಿರೋ? ಯಾನಿಲ್ರಪ್ಪ, ಒಂದ್ ಸಾವಿರ ರೂಪಾಯಿ ಬೇಕಾಗ್ಯಾವ.
ಹೌದು.
ಎದಕ್ಕ? ಹಿಂಗೆ ಬೇಕಾಗ್ಯಾವ.
ಹೌದು.
ಮತ್ತ ನಿಮ್ಮ ಇರ್ಲಿಕ್ಕ ಮನಿ ಇಲ್ಲ, ಎಲ್ಲಿ ಹೊಲಾನು ಇಲ್ಲ, ಏನ್ರೆ ಒತ್ತಿಟ್ಕೋಬೇಕಾದ್ರೆ ಯಾನೂ ಇಲ್ಲ.
ಹೌದು ಹೌದು.
ಹ್ಯಾಂಗ ಕೂಡ್ಲಿ ಅಂದ ಶೆಡ್ಜಿ ಸಾವ್ಕಾರ.
ಹೌದು ಹೌದು.
ಏನಾರ ಮಾಡ್ರಿ ಶೆಟ್ರ, ನಮಗೊಂದ್ ಸಾವಿರ ರೂಪಾಯಿ ಕೊಡ್ರಿ ಅಂದ್ರು.
ಹೌದು, ಏನಂತಾರೆ ಸಾವ್ಕಾರ?
ಸಾವುಕಾರ ಹೇಳ್ತಾನ, ಒಂದ್ ಒಂದ್ ಹಾದಿ ಅದ ನಾವು ಕೊಡ್ತಾ ಇಲ್ಲ ಅನ್ನಂಗಿಲ್ಲ.
ಹೌದು.
ನಿಮ್ಮ ಮನಿ ಒಳಗ ಹಸರು ಹುಷಾರ್ ಎರಡು ಮಕ್ಕಳದಾವ.
ಹೌದು.
ಆ ಮಕ್ಕಳಿಗೆ ತಂದು ಒತ್ತಿ ಇಡ್ರಿ, ಸಾವಿರ ರೂಪಾಯಿ ಒಯ್ರಿ ಅಂದವ.
ಹೌದು ಹೌದು.
ನೋಡ್ರಿ ಬಂಧುಗಳೇ, ಪರೋಪಕಾರಕ್ಕಾಗಿ ಇನ್ನೊಬ್ಬರಿಗೆ ಪರೋಪಕಾರಕ್ಕಾಗಿ ಹೋಗಿ ಬೀಬಿ ಫಾತಿಮಾ ಎರಡು ಮಕ್ಕಳಿಗೆ ತಂದು ತನ್ನ ಸ್ವಂತ ಮಕ್ಕಳಿಗೆ ಒತ್ತಿ ಇಟ್ಟಳು. ಸಾವಿರ ರೂಪಾಯಿ ತಗೊಂಡು ಯಾರ ಕೈಯಾಗ? ಮೌಲಾಲಿ ಶರಣನ ಕೈ ಕೊಟ್ಟಳು. ಯಾರಿಗೆ ವಚನ ಕೊಟ್ಟಿದ್ದಿ? ಕೊಟ್ಟು ಬಾ.
ಹೌದು ಹೌದು. ಏನು ಕರಾರು ಮಾಡಿ ತಗೊಂಡ್ರು?
ಹೋಗಾಳ ಒಂದು ಕರಾರು ಮಾಡ್ತಾನ ಸಾವ್ಕಾರ.
ಹೌದಾ?
ತಂಗಿ, ನಾಳೆ ಸೂರ್ಯ ಮುಳುಗುರದಾಗ ರೊಕ್ಕ ಕೊಟ್ಟಿ ಮಕ್ಕಳು ನಿಮ್ಮ, ರೊಕ್ಕ ನನ್ನು.
ಹೌದು ಹೌದು.
ಸೂರ್ಯ ಮುಳುಗುರದಾಗ ಕುಡ್ಲಿಕ್ಕಂದ್ರ ಮಕ್ಕಳು ನನ್ನುನೇ, ನೀ ಕೊಟ್ಟಂದ್ರ ರೊಕ್ಕು ನನ್ನುನೇ ಅಂದವ.
ಹೌದು ಹೌದು.
ಯಾಕಾಗಲ್ಲ ಅಂದಳು.
ಹೌದು.
ಯಾನ್ ಯಾನು ಸಾವಿರ ರೂಪಾಯಿ ಕೊಟ್ಟಿದ್ರು ಒಯ್ದು ಕೊಡನ ಹುಡುಕ್ಯಾಡ್ಕೋತದ. ಮತ್ತೆ ಮುದುಕಿದ್ರ ಬಂದ ಮೊಹಮ್ಮದ ಪೈಗಂಬರ.
ಹೌದು.
ಕೊಟ್ಟು ಋಣದಂದ ಮುಕ್ತ ಆದ್ರ ಅವರು. ವಚನ ಕೊಟ್ಟಿದಲ್ಲ.
ಹೌದು.
ಮುಕ್ತಾದ್ರು. ಮುಕ್ತಾದ ಬಳಿಕ ಮನೆಗೆ ಬಂದ್ರು.
ಹೌದು.
ಮನೆಗೆ ಆಡುವಂತ ಮಕ್ಕಳಿದ್ದು, ಇಂಥ ಮಕ್ಕಳಿಗೆ ಒತ್ತಿ ಇಟ್ಟಿ ನಾವು ಇನ್ನೊಬ್ರು ಪರೋಪಕಾರ ಮಾಡ್ಲಕತ್ತಿದ್ದೇವೆ, ಹ್ಯಾಂಗ ಮಾಡೋದಂತೇಳಿ ದುಃಖ ಇತ್ತು. ಮಕ್ಕಳ ತರಕ ಬರ್ಲಕತ್ತು ತಾಯಿಗೆ.
ಹೌದು ಹೌದು.
ಕಣ್ಣಾನ ಎರಡು ಹನಿ ನೀರ ಭೂಮಿಗೆ ಬಿದ್ದಾವ, ಎರಡು ರತ್ನದ ಹಳ್ಳಾದು ಬಂಧುಗಳೇ.
ಹೌದು ಹೌದು.
ಇಲ್ಲಿ ಸತ್ಯಪ್ಪ ಕಾಕ ನಿನಗೆ ಕೇಳುತ್ತ.
ಹೌದಾ?
ಕಣ್ಣಾನ ಹನಿ ನೀರ ಭೂಮಿಗೆ ಬಿದ್ದ ಬಳಕ ಕಣ್ಣನ ನೀರೇ ಬೀಳ್ಬೇಕಿಲ್ಲ.
ಹೌದು ಹೌದು.
ಕಣ್ಣನ ಹನಿ ನೀರ ಭೂಮಿಗೆ ಬಿದ್ದ ಬಳಕ ರತ್ನದ ಹಳ್ಳ ಆಗ್ಯಾವ ಅಂದ್ರ ಏನ ನೀ ಪಾತ್ರಧಾರಿದಿಂದ ಆಗ್ಯದೋ ಏನ ರತ್ನದ ಹಳ್ಳ ಸೂತ್ರಧಾರಿ ಮಾಡ್ಯಾನು?
ಹೌದು ಹೌದು ಹೌದು.
ಅವೇ ಎರಡು ಕೊಟ್ಟ ಗಂಡಗ ಒತ್ತಿ ಇಟ್ಟದ ಮಕ್ಕಳಿಗೆ ಬಿಡಿಸೋನು ಮಾರ್ಕೊಂಡು ಬಾ ಅಂತ ಹೇಳಿದಾಗ ಮೊಹಮ್ಮದ ಪೈಗಂಬರ್ನೇ ವ್ಯಾಪಾರಿಯಾಗಿ ಬಂದ. ಆ ಎರಡು ರತ್ನದ ಹಳ್ಳ ತೊಗೊಂಡು ರೊಕ್ಕ ಕೊಟ್ಟ.
ಹೌದು.
ಅವು ರೊಕ್ಕ ಕೊಟ್ಟಿ ಹೊಳ್ಳಿ ಮಕ್ಕಳಿಗೆ ಬಿಡಿಸೋನು ಬರುವಂತೆ ಸತಿಪತಿ ಕೂಡಿ ಹೋಗ್ತಿದ್ರು. ಓಡ್ಕೋತ ಅವಸರ್ಲಿ ಹೋಗಿ ಶೆಡ್ಜೆ ಸಾವ್ಕಾರನ ಹೊಸ್ತಿಲದಂದು ಒಳಗ್ ಕಾಲು ಇಡ್ತಿದ್ರು, ಸೂರ್ಯ ಮುಳುಗಿ ಬಿಟ್ಟ.
ಹೌದು ಹೌದು. ನೋಡ್ರಿ ಹೆಂಗದ.
ರೊಕ್ಕ ಕೊಟ್ರು ಸಾವ್ಕಾರ, ನಮ್ಮ ಮಕ್ಕಳಿಗೆ ಬಿಡಿಸು.
ಹೌದು, ಏನಂತಾರೆ ಸಾವ್ಕಾರ?
ನನ್ನ ಮಕ್ಕಳಿಗೆ ಕೊಡು ಅಂದ್ರು ಅವರು.
ಹೌದು.
ಏ ತಂಗಿ, ಕರಾರ್ ಏನ್ ಮಾಡಿದ?
ಹೊತ್ತು ಮುಳುಗ್ತಂದು ಮಕ್ಕಳಿಲ್ಲ.
ಹೊತ್ತ ಮುಳುಗುತ್ತಂದ್ರ ಮಕ್ಕಳಿಲ್ಲ ಅಂದಿದ.
ಹೌದು.
ಖರೆ ಅಂದಳಕ್ಕಿ.
ಹೌದು.
ಹೊತ್ತ ಮುಳುಗ್ಯದ ಮಕ್ಕಳಿಲ್ಲ, ಈಗ ಮಕ್ಕಳು ನಾನು.
ಹೌದು.
ಅವಾಗ ಶೆಟ್ಟಿ ಸಾವ್ಕಾರನ ಕೈ ಹಿಡಿದು ಬಿಬಿ ಫಾತಿಮಾ ಮೌಲಾಲಿ ಶರಣ ಅಗಶಾಗ ತಂದು ತನ್ನ ಕಾಲಿನ ಹೆಬ್ಬಟ್ಟ ಭೂಮಿಗೆ ಊರ್ಯಾರ. ಮುಳುಗುದು ಸೂರ್ಯ ಹೊರಗೆ ಬಂದ, ಮಕ್ಕಳಿಗೆ ಬಿಡಿಸೋಣ ಬಂದ್ರು ಬಂಧುಗಳೇ.
ಹೌದು ಹೌದು.
ಸೂತ್ರಧಾರಿ.
ಹೌದಾ?
ರತ್ನದ ಹಳ್ಳ ಮಾಡಿದವ್ರು ಯಾರು?
ಸೂತ್ರಧಾರಿ.
ಸೂತ್ರಧಾರಿ. ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡೋದದ. ಕಾಕ ಒಂದು ಪ್ರಶ್ನೆ ಕೇಳ್ಯಾರ, ನಿಮಗೂ ಗೊತ್ತದ.
ಹೌದು ಹೌದು.
ಕುರಿ ಕೈ ಅಂತವ್ರು.
ಹೌದು.
ನೋಡ್ರಿ, ಅಣ್ಣತಮ್ರ ಇದ್ರತ್ತ.
ಹೌದು.
ಅಣ್ಣತಮ್ರ ಎಲ್ಲ ಮನ್ಯಾಗ ಮತ್ತೊಬ್ರಿಗೆ ತಂದು ಏನೋ ಒಟ್ಟ ಹಂಚ್ಕೊಂಡಿಲ್ಲ. ಪ್ರಶ್ನೆಗೆ ಉತ್ತರ ಕೇಳ್ರಿ, ಲಕ್ಷ ಇಡ್ರಿ. ಕೂಡಿದ್ರು.
ದಯವಿಟ್ಟು ಹೇಳಿದೆವು.
ನೀವು ಕ- ಕೇಳುವಾರಿ.
ಓ, ಉತ್ತರ ಹೇಳತ್ರಿ ಬ್ಯಾಡತ್ರಿ?
ನಿಮಗೆ ದೈವದ ಕೇಳ್ತ ಉತ್ತರ ಹೇಳ ಏನ ಬೇಡ. ಮ ಇವ್ರು ಹೆಂಗ್ಯಾಕ ಮಾಡಕತ್ತಾರ್ರಿ? ಐದೇ ಮಿನಿಟ್ ಟೈಮ್ ಕೊಡ್ರಿ ಬರೇ. ಹಾ, ಐದು ಮಿನಿಟ್ದ ವಿಷಯ ಖುಲ್ಲ ನೋಡ್ರಿ. ಅಣ್ಣತಮ್ಮರು ಕೂಡಿದ್ರು, ಎಲ್ಲ ಅವರೇ ಬ್ಯಾರೆ ಮಾಡ್ಕೊಂಡ್ರು.
ಹೌದು ಹೌದು.
ಮತ್ತೊಬ್ರಿಗೆ ಯಾರು ಬ್ಯಾರೆ ಮಾಡ್ಕೊಲಿಲ್ಲ, ತಂದು ಬ್ಯಾರೆ ಮಾಡ್ಕೊಲಿಲ್ಲ, ಅವರೇ ಬ್ಯಾರೆ ಮಾಡ್ಕೊಂಡ್ರು.
ಹೌದು.
ಕುರಿಗಳಿದ್ದು ಕುರಿಗಳು ಬ್ಯಾರೆ ಮಾಡೋದಿತ್ತು.
ಹೌದು.
ಹೌದಲ್ಲ?
ಹೌದು.
ಅಣ್ಣ ತಮ್ಮ ವಿಚಾರ ಮಾಡಿದ್ರು, ಇನ್ನ ಹ್ಯಾಂಗ ಮಾಡೋದು, ಕುರಿ ಬ್ಯಾರೆ ಹಾಕ್ಬೇಕಂದ್ರ ಕುರಿ ಹೊಡೆದು ಹಚ್ಚೋನು.
ಹೌದು.
ಊರ್ ಹೊರಗೊಂದು ಬನ್ನಿ ಗಿಡ ಅದ ಬಲಕ್ಕೆ ಯಾವ ಹೋತಾವ ಅಣ್ಣನ ಪಾಲಿಗೆ, ಎಡಕ್ಕೆ ಯಾವ ಹೋತಾವ ತಮ್ಮನ ಪಾಲಿಗೆ.
ಹೊಲ್ದಾಗ. ಹೌದು ಹೌದು.
ಬಲಕ್ಕೂ ಹೋದು ಎಡಕ್ಕೂ ಹೋದು, ಬಲಕ್ಕಿದ್ದುದು ಅಣ್ಣ ತಗೊಂಡ, ಎಡಕ್ಕಿದ್ದುದು ತಮ್ಮ ತಗೊಂಡ.
ಹೌದು.
ಖರೆ ಅಣ್ಣ ಹೊಳ್ಳಿ ತಮ್ಮಗೆ ಹೇಳ್ದತ್ತ, ನಿನ್ನ ಬಲ್ಲಿದ ಒಂದು ಕುರಿ ನನಗೆ ಕೊಡು, ನೀ ನಿನಕ್ಕಿಂತ ಎರಡು ಪಾಲು ನನಗೆ ಹೆಚ್ಚಾಗತ್ತವ.
ಹೌದು ಹೌದು. ಅಣ್ಣಗ ಮೊದಲೇ ಒಂದು ಹೆಚ್ಚು ಹೋಗ್ಯದ.
ಒಂದ್ ಹೆಚ್ಚು ಹೋಗ್ಯಾದ.
ಹೌದು, ಇನ್ನ ಬೇಡ್ತಾರ ತಮ್ಮಗ.
ತಮ್ಮ ಏನಂದ, ಏನ ನಿನಗೆ ಹೆಚ್ಚು ಹೋಗ್ಯಾವ, ನೀನೇ ಒಂದು ಕುಡು, ಇಬ್ರಿಗೆ ಸೌನ್ ಆಗತ್ತವ ಅಂದ.
ಏನಂತ? ಹೌದು ಹೌದು.
ಕುರಿ ಒಟ್ಟು ಎಟ್ಟಿದ್ದು ಅಂತೇಳಿ ಕೇಳ್ತಾರ.
ಹೌದು.
ಲಕ್ಷ ಇಡ್ರಿ ವಿಷಯನ ಹೆಂಗ ಉತ್ತರ ಬಿಡಿಸ್ತಾರ.
ಹೌದಾ?
ಕುರಿ ಹೊಟ್ಟೆ ಹನ್ನೆರಡಿದ್ದು,
ಕುರಿ ಹೌದು.
ಒಟ್ಟು ಹನ್ನೆರಡಿದ್ದು. ಬಲಕ ಏಳು ಹೋಗ್ಯಾವ, ಎಡಕ್ಕ ಐದು ಹೋಗ್ಯಾವ.
ಹೌದು.
ಲಕ್ಷ ಇಡ್ರಿ, ಬಲಕ ಏಳು ಅಣ್ಣಗೆ ಹೋಗ್ಯಾವ, ಎಡಕ್ಕ ಐದು ಹೋಗ್ಯಾವ.
ಹೌದು. ಹೌದು.
ತಮ್ಮಗೆ ಬೇಡ್ತಾನ, ತಮ್ಮ ಒಂದು ಕೊಟ್ಟೆ ಅಂದ್ರೆ ನನಗೆ ಎಂಟು ಆತವ, ನಿನಗೆ ನಾಲ್ಕು ಆಗತ್ತವ.
ಹೌದು.
ನಾಲ್ಕರ ಎರಡು ಪಾಲು ಎಂಟು ಅಣ್ಣಗೆ ಆಗತ್ತವ.
ಹೌದು ಹೌದು.
ಖರೆ ತಮ್ಮ ಏನಂದ, ನಿನಗೆ ನೀನೇ ನನಗೊಂದು ಕೊಡು, ನನಗ ನಿನಗೆ ಸೌನ ಆತವ ಅಂದಾಳಗ ಇವನಿಗೆ ಹೇಳಿದ್ದು ನೋಡ್ರಿ, ಅದ್ರಾಗ ಒಂದು ಕೊಟ್ಟ ಬಳಕ ಇವನಿಗೆ ಯಾರು ಇವನಿಗೆ ಯಾರು ಉಳಿತಾವ.
ಹೌದು ಹೌದು ಹೌದು.
ಕರೆ ಅನ್ಸುಳ್ರಿ? ಕರೆ ಆದ್ರೆ ಅಂದ್ರೆ ಎಲ್ಲಾರು ಚಪ್ಪಾಳೆ ಹೊಡಿಬೇಕು. ಕರೆಕ್ಟ್ ಇದ್ರೆ ಚಪ್ಪಾಳೆ ಹೊಡ್ರಿ, ಇಲ್ಲ ಚಪ್ಪಾಳೆ ಹೊಡಿಬೇಡ್ರಿ. ಹೌದಲ್ರಿ? ವಿಷಯ ಹಿಂಗ ಬಿಡಿಸೋದದ.
ಹೌದಾ?
ಇನ್ನೂ ಒಂದು ಮಾತು ಕೇಳ್ಯಾರ ಸಿದ್ಧಟಿಗೆ ಒಳಗ, ಆ ಹಾಡ ಹಾಡಿಕೆ ಮಾಡ್ಕೊಂತು ಈ ಖ್ಯಾಲಿ ಹಾಡ್ಕೊಂತ ಆ ವಿಷಯ ಬಿಡಿಸ್ತೇವೆ, ನಿಮಗೆ ಬ್ಯಾಳ ಬ್ಯಾಸರ ಆಗೋದು ಬೇಡ. ಯಾರು ವಿಷಯ ಕೇಳ್ಯಾರ ಅದಕ್ಕೆ ವಿಷಯ ಯಾರು ಕುಡಿಬೇಕಾಗ್ಯದ. ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು. ಆಗ್ಲಿ ಅಪ್ಪ ಗುರುವೇ.